ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡೋ ನಮಸ್ಕಾರಗಳು. ಸ್ನೇಹಿತರೆ, ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು ಈ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ. ವಿಶೇಷವಾದ ಮಾಹಿತಿ ಏನಂತ ಅಂದರೆ, ನಾವು ಸಾಮಾನ್ಯವಾಗಿ ಕೆಮಿಕಲ್ ಇರ್ತಕ್ಕಂಥ ಪದಾರ್ಥಗಳನ್ನು ಬಳಸಿ ತಲೆಯಲ್ಲಿ ಇರ್ತಕ್ಕಂಥ ಏನು ಹೋಗಲಿಕ್ಕೆ, ಮೊಟ್ಟೆಗಳು ಹೋಗಲಿಕ್ಕೆ ಮತ್ತು ಅನೇಕ ಕ್ರಿಮಿಕೀಟಗಳನ್ನು ನಾಶ ಮಾಡಲಿಕ್ಕೆ ನಾವು ರಾಸಾಯನಿಕ ಪದಾರ್ಥಗಳನ್ನು ಬಳಸ್ತೀವಿ. ಇದರ ಬದಲಾಗಿ ಸಾವಯವ ಗೊಬ್ಬರದಲ್ಲಿ ಮತ್ತು ನಮ್ಮ ಮನೆ ಸುತ್ತಮುತ್ತ ಇರತಕ್ಕಂಥ ಏನು ಸೊಪ್ಪು ಮತ್ತು ಎಲೆಗಳು ಬಿದ್ದು ಅದರಿಂದ ಗೊಬ್ಬರ ಆಗಿ ಅದರಿಂದ ಬೆಳೆದಿ ಬೆಳೆದಿರ್ತಕ್ಕಂಥ ಪದಾರ್ಥಗಳನ್ನು ಬಳಸಿ ಯಾವ ರೀತಿ ಈ ತಲೆಯಲ್ಲಿರ್ತಕ್ಕಂಥ ಏನು ಮತ್ತು ಇನ್ನು ಅತಿ ಮುಖ್ಯವಾದ ಒಂದು ವಿಷಯ ಅಂತಂದರೆ, ಮನೆಯ ಸುತ್ತಮುತ್ತ ಹಾವುಗಳು ಬರದೇ ಇರೋ ರೀತಿಯಲ್ಲಿ ಯಾವ ರೀತಿ ನಾವು ಕಾಪಾಡ್ಕೋಬಹುದು, ರಾಸಾಯನಿಕ ವಸ್ತುಗಳನ್ನು ಬಳಸದೇನೆ ನೈಸರ್ಗಿಕವಾಗಿ ಇರ್ತಕ್ಕಂಥ ಗಿಡಮೂಲಿಕೆಗಳನ್ನು ಬಳಸಿ ಯಾವ ರೀತಿ ನಾವು ಹಾವುಗಳು ಮನೆಯ ಸುತ್ತಮುತ್ತ ಬರದೇ ಇರೋ ಥರ ನೋಡ್ಕೋಬೋದು ಅನ್ನೋದಕ್ಕೆ ಇವತ್ತು ಒಂದು ಅದ್ಭುತವಾದ ಮಾಹಿತಿಯನ್ನು ನಾನು ನಿಮ್ಮ ಮುಂದೆ ತೆಗೆದುಕೊಂಡು ಬಂದಿದ್ದೀನಿ ಸ್ನೇಹಿತರೆ. ವಿಷಯ ಏನಂತ ಅಂದರೆ, ಈ ತಲೆಯಲ್ಲಿ ಏನಾಗಿರ್ತವೆ, ತುಂಬ ತಲೆಯಲ್ಲಿ ಏನು ಬಂದಿದ್ರೆ ಏನು ಮಾಡ್ತೀವಿ ಅಂತಂದರೆ, ಕೆಲವು ರಾಸಾಯನಿಕ ವಸ್ತುಗಳನ್ನು ಬಳಸ್ತೀವಿ ಆ ಏನು ಹೋಗೋದಕ್ಕೆ. ಇದರ ಬದಲಾಗಿ ಇದರ ಬದಲಾಗಿ ಏನು ಮಾಡ್ಬೋದು ಅಂತಂದರೆ, ನೈಸರ್ಗಿಕವಾಗಿ ಸಿಗ್ತಕ್ಕಂಥ ಹೂವನ್ನ ಬಳಸಿ, ನೈಸರ್ಗಿಕವಾಗಿ ಸಿಗ್ತಕ್ಕಂಥ ಹೂವು ಅಂತಂದರೆ ಫ್ರೀಯಾಗಿ ಸಿಗ್ತಕ್ಕಂಥ ಮನೆಯ ಸುತ್ತಮುತ್ತ ಮತ್ತು ಹಿತ್ತಲಲ್ಲಿ ಏನಾಗುತ್ತೆ ಅಂದರೆ, ಈ ಹೂವು ಇದ್ದಕ್ಕಿದ್ದಂಗೆ ಬೆಳ್ಕೊಳ್ಳುತ್ತೆ. ಮಾರಿಗೋಲ್ಡ್ ಅಂತ ಹೇಳ್ತೀವಿ, ಚೆಂಡು ಹೂವು ಅಂತ ಹೇಳ್ತೀವಿ. ಈ ಹೂವನ್ನು ಸಾಮಾನ್ಯವಾಗಿ ಯಾರೂ ಮುಡಿಯೋದಿಲ್ಲ. ಇದು ಎಷ್ಟು ಅದ್ಭುತವಾದ ಔಷಧಿ ಗುಣಗಳನ್ನು ಹೊಂದಿದೆ ಅಂತ ಅಂದರೆ, ಈ ಹೂವನ್ನು ಬಿಡಿಸಿ, ಈ ಹೂವಿನ ದಳಗಳನ್ನು ಬಿಡಿಸಿ ಯಾರಿಗೆ ತಲೆಯಲ್ಲಿ ಏನು ಮತ್ತು ಮೊಟ್ಟೆಗಳಿದೆ, ಅದರಿಂದ ಯಾರು ಬಳಲ್ತಾ ಇರ್ತಾರೆ ಅವರ ತಲೆಗೆ ಇದನ್ನು ಉದುರಿಸ್ಬೇಕು. ಆ ಕೂದಲ ಎಲ್ಲ ಮಧ್ಯಭಾಗದಲ್ಲಿ ಉದುರಿಸ್ಬಿಟ್ಟು ಒಂದು ಹ್ಯಾಟ್ ಇಲ್ಲ ಮಂಕಿ ಟೋಪಿ ಇಲ್ಲ ಅಂದರೆ ಒಂದು ಹ್ಯಾಟ್ ಇಲ್ಲ ಬಟ್ಟೆಯನ್ನು ಸುತ್ತಿ ಕಟ್ಬಿಟ್ರೆ ತಲೆಯಲ್ಲಿ ಇರ್ತಕ್ಕಂಥ ಏನು ಉದುರೋಗ್ತವೆಲ್ಲ. ಇಂಥ ಒಂದು ಅದ್ಭುತವಾದ ಔಷಧಿ ಗುಣ ಇದೆ. ಯಾವುದೇ ಅಡ್ಡ ಪರಿಣಾಮಗಳಿಲ್ದೇನೆ, ಯಾವುದೇ ಸಮಸ್ಯೆ ಇದರಿಂದ ಆಗೋದಿಲ್ಲ, ಅಡ್ಡ ಪರಿಣಾಮಗಳಿಲ್ಲ. ಇದನ್ನು ಬಳಸ್ಬೋದು. ಮತ್ತು ಮನೆಯ ಸುತ್ತಮುತ್ತ ಹಾವುಗಳು ಬರಬಾರ್ದಂದ್ರೆ ಏನು ಮಾಡಬೇಕಂದ್ರೆ, ಈ ಮಾರಿಗೋಲ್ಡ್ ಚೆಂಡು ಹೂವನ್ನ ಗಿಡಗಳನ್ನು ಮನೆಯ ಸುತ್ತಮುತ್ತ ಹಾಕಬೇಕು ಸ್ನೇಹಿತರೆ. ನೀವು ಏನು ಮಾಡಬೇಡಿ, ಮನೆಯ ಸುತ್ತಮುತ್ತ ಈ ಚೆಂಡು ಹೂವಿನ ಗಿಡಗಳನ್ನು ಹಾಕಿದ್ರೆ ಇದರ ಹೂವಿನ ಸುವಾಸನೆಗೆ ಯಾವುದೇ ರೀತಿ ಹಾವುಗಳು ಮನೆಯ ಒಳಗಡೆ ಬರೋದಿಲ್ಲ, ಗಿಡದ ಹತ್ತಿರ ಕೂಡ ಬರೋದಿಲ್ಲ. ಬೇಕಾದ್ರೆ ಇದನ್ನು ನೀವು ಪರೀಕ್ಷೆ ಮಾಡ್ಬೋದು. ಒಂದು ಚೆಂಡು ಹೂವನ್ನು ತಗೊಂಡು ಹಾವು ಇರ್ತಕ್ಕಂಥ ಜಾಗದಲ್ಲಿ, ಅದರ ಅವಶ್ಯಕತೆ ಬೇಕಾಗಿಲ್ಲ ನಮಗೆ, ಆದರೂ ನಾನು ಹೇಳ್ತಾ ಇದ್ದೀನಿ, ಯಾರಿಗೆ ಇದರ ಡೌಟ್ ಇದೆ, ಸಂಶಯ ಯಾರಿಗಿದೆ, ಇದು ಆಗುತ್ತಾ ಆಗಲ್ವಾ ಅಂತ ಕೆಲವರಿಗೆ ಇದೆ ಸಂಶಯ ಇರುತ್ತೆ. ಅಂಥವ್ರು ಏನು ಮಾಡ್ಬೋದು ಅಂದರೆ, ಒಂದು ಮಾರಿಗೋಲ್ಡ್, ಒಂದು ಚೆಂಡು ಹೂವಿನ ಹೂವನ್ನು ತೆಗೆದುಕೊಂಡು ಅದರ ದಳಗಳನ್ನು ಬಿಡಿಸಿ ಹಾವಿರ್ತಕ್ಕಂಥ ಜಾಗದಲ್ಲಿ, ಕೆಲವು ಕೆಲವರು ಮನೆಯಲ್ಲಿ ಏನಾಗಿರುತ್ತೆ, ಹಾವು ಬಂದಿರುತ್ತೆ, ಹಾವು ಹೋಗ್ತಾರಲ್ಲ ಹೊರಗಡೆ. ಇದಕ್ಕೆ ಎರಡು ವಿಧಾನಗಳಿದೆ. ಮನೆಯಲ್ಲಿ ಹಾವು ಬಂದರೆ ಸ್ನೇಹಿತರೆ, ಮಧ್ಯದಲ್ಲಿ ಇದನ್ನು ತಗೊಳ್ತೀನಿ, ಮನೆಯಲ್ಲಿ ಹಾವು ಬಂದರೆ ಹಾವು ಹೋಗ್ತಾರಲ್ಲ, ಇಲ್ಲ ಹಾವು ಹಿಡಿಯೋರು ಸಿಗೋದಿಲ್ಲ ಅಂಥ ಸಂದರ್ಭದಲ್ಲಿ ನೀವೇನು ಮಾಡಬೇಕಾಗುತ್ತೆ ಅಂತಂದರೆ, ಈ ಮಾರಿಗೋಲ್ಡ್ ಚೆಂಡು ಹೂವಿನ ದಳಗಳನ್ನು ಬಿಡಿಸಿ ಅದರ ಹಾವಿರ್ತಕ್ಕಂಥ ಜಾಗದಲ್ಲಿ ಹಾಕಿದರೆ ಅದು ಆ ಜಾಗದಿಂದ ಹೊರಗಡೆ ಹೋಗುತ್ತೆ ಒಂದು. ಮತ್ತು ಇನ್ನೊಂದು ಅತಿ ಸುಲಭವಾದ ನಮ್ಮ ಕೈ ಸಿಗ್ತಕ್ಕಂಥ ವಿಷಯ ಮತ್ತು ಕೈ ಸಿಗ್ತಕ್ಕಂಥ ವಸ್ತು ಏನಂತ ಅಂದರೆ, ಹಾವಿರ್ತಕ್ಕಂಥ ಜಾಗದಲ್ಲಿ ಮನೇಲಿ ಇರ್ತಕ್ಕಂಥ ಕೆರೋಸಿನ್, ಸೀಮೆ ಎಣ್ಣೆ ಅಂತ ಏನು ಹೇಳ್ತೀವಿ, ಸೀಮೆ ಎಣ್ಣೆ, ಡೀಸೆಲ್ ಇಲ್ಲ ಪೆಟ್ರೋಲ್ ಇದ್ದರೆ ಅದನ್ನು ಅದು ಇರ್ತಕ್ಕಂಥ ಜಾಗದಲ್ಲಿ ಸ್ವಲ್ಪ ಉಯ್ದರೆ ಸರ್ವೇ ಸಾಮಾನ್ಯವಾಗಿ ಹಾವು ಆ ಜಾಗದಲ್ಲಿ ಇರೋದಿಲ್ಲ, ಆ ವಾಸನೆಗೆ ಇರೋದಿಲ್ಲ. ಇದು ಒಂದು ತುಂಬ ಅದ್ಭುತವಾದ ನಿಮಗೊಂದು ಟಿಪ್ಸನ್ನು ನಾನು ಕೊಡ್ತಾ ಇದ್ದೀನಿ. ದಯಮಾಡಿ ನೈಸರ್ಗಿಕವಾಗಿ ಸಿಗ್ತಕ್ಕಂಥ ಪದಾರ್ಥಗಳನ್ನು ಬಳಸಿ, ಯಾವುದೇ ಅಡ್ಡ ಪರಿಣಾಮಗಳು ಇರೋದಿಲ್ಲ ಮತ್ತು ಅತಿ ಸುಲಭವಾಗಿ ಸಿಗ್ತಕ್ಕಂಥ ಮತ್ತು ಅತಿ ಕಡಿಮೆ ಖರ್ಚಿನಲ್ಲಿ ದೊರೆತಕ್ಕಂಥ ಪದಾರ್ಥಗಳನ್ನು, ಮನೆಮದ್ದುಗಳನ್ನು, ಔಷಧಿಗಳನ್ನು ಬಳಸಿ ಅಂತ ನಾನು ನಿಮ್ಮ ಈ ಮೂಲಕ ನಿಮ್ಗೆ ಹೇಳ್ಕೊಡ್ತೀನಿ. ಡೀಸೆಲ್ಲು ಗಾಡಿನಲ್ಲಿ ಸಿಗುತ್ತೆ, ಅದನ್ನು ಸುರಿದ್ರೆ ಸಾಕು, ಹಾವು ಮೇಲೆ ಸುರಿತಕ್ಕಂಥ ಅವಶ್ಯಕತೆ ಇಲ್ಲ. ಹಾವಿರ್ತಕ್ಕಂಥ ಜಾಗದಲ್ಲಿ ಹಾವು ಮೇಲೆ ಸುರಿಬೇಕಂತ ಏನಿಲ್ಲ, ಅದು ನಮ್ಮ ಮೇಲೆ ದಾಳಿ ಮಾಡುತ್ತೆ. ಹಾವು ಯಾವಾಗ ದಾಳಿ ಮಾಡುತ್ತೆ ಅಂತ ಅಂದರೆ ಅದಕ್ಕೆ ಭಯ ಆದಾಗ ಮಾತ್ರ ದಾಳಿ ಮಾಡುತ್ತೆ. ಸ್ನೇಹಿತರೆ, ದಯ ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಹಾವನ್ನು ನಾವು ತುಳಿದಾಗ ಮತ್ತು ಹಾವಿಗೆ ಭಯ ಆದಾಗ, ನಮ್ಮಿಂದ ಏನೋ ತೊಂದರೆ ಆಗುತ್ತೆ ಅಂದಾಗ ಮಾತ್ರ ಹಾವು ದಾಳಿ ಮಾಡುತ್ತೆ, ಸುಮ್ಮ ಸುಮ್ಮನೆ ಹಾವು ದಾಳಿ ಮಾಡೋದಿಲ್ಲ. ಇಂಥ ಸಂದರ್ಭಗಳಲ್ಲಿ ಇದನ್ನು ಅದ್ಭುತವಾದ ಮನೆಮದ್ದನ್ನು ನೀವು ಬಳಸಿ. ಮನೆಯ ಸುತ್ತಮುತ್ತ ಏನಿಲ್ಲ, ಒಂದು ಒಣಗಿರ್ತಕ್ಕಂಥ ತುಂಬ ಕೊನೆಯಲ್ಲಿ ಬಂದಿರತಕ್ಕಂಥ ಹೂವನ್ನು ಇಟ್ಕೊಂಡು ಅದನ್ನು ಚೆನ್ನಾಗಿ ಒಣಗಿಸಿ ಅದನ್ನು ಸಣ್ಣ ಸಣ್ಣ ಒಂದು ನೆಲದಲ್ಲಿ ಒಂದು ಕಡ್ಡಿನಲ್ಲಿ ತೂತು ಮಾಡಿ ಅದರಲ್ಲಿ ಹಾಕಿದ್ರೂ ಕೂಡ ಚೆಂಡು ಹೂವು ಬರುತ್ತೆ. ಇದನ್ನು ಬಳಸಿ ಇದರ ಒಂದು ಅದ್ಭುತವಾದ ಪ್ರಯೋಜನವನ್ನು ನೀವು ಪಡ್ಕೊಳ್ಳಿ ಅಂತ ಹೇಳ್ತಾ, ನನ್ನ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಸ್ನೇಹಿತರೆ. ಮತ್ತು ಅನೇಕ ಮನಮದ್ದು ಮತ್ತು ವಿಡಿಯೋಗಳ ಜೊತೆಯಲ್ಲಿ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ವಾಚ್ ಮಾಡ್ತಾಯಿರಿ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ಈ ಚಾನಲ್ನ. ಮತ್ತು ಶ್ರೀ ಶನೇಶ್ವರ ಸ್ವಾಮಿ ದೇವಸ್ಥಾನ ದೊಂಬರಟ್ಟಿ, ಡಾಕ್ಟರ್ ಶ್ರೀ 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 ಆನಂದ ಗುರೂಜಿಯವರ ಆಶ್ರಯದಲ್ಲಿ ಪ್ರತಿ ಅಮಾವಾಸ್ಯೆ ದಿವಸ ಕಣ್ಣಿಗೆ ಔಷಧಿ ಹನಿಗಳನ್ನು ಹಾಕ್ತೀವಿ ದೊಂಬರಟ್ಟಿನಲ್ಲಿ. ಇದು ಬಂದು ಕುಣಿಗಲ್ ಟೌನ್ನ ಸ್ವಲ್ಪ ಮುಂಭಾಗದಲ್ಲಿದೆ, ಅಂದರೆ ಯಡಿಯೂರಿಗೆ ಹೋಗ್ತಕ್ಕಂಥ ದಾರಿನಲ್ಲಿ ಈ ದೇವಸ್ಥಾನ ಇದೆ. ಅಕ್ಕಪಕ್ಕದ ಗ್ರಾಮಸ್ಥರು ಸಮಸ್ಯೆ ಇರತಕ್ಕಂಥವ್ರು ಇಲ್ಲಿ ಕಣ್ಣಿಗೆ ಔಷಧಿಯನ್ನು ಹಾಕ್ಸ್ಕೋಬೋದು. ಕಣ್ಣಿನ ದೂರದೃಷ್ಟಿದೋಷ, ಹತ್ರದೃಷ್ಟಿದೋಷ ಮತ್ತು ಕಣ್ಣಿನಲ್ಲಿ ಪೊರೆ ಇರತಕ್ಕಂಥವ್ರು ಇಲ್ಲಿ ಸಾವಿರಾರು ಜನಗಳು ಬಂದು ಔಷಧಿಯನ್ನು ಹಾಕಿಸ್ಕೊಂಡು ಸರಿ ಹೋಗಿದ್ದಾರೆ. ನೀವು ಕೂಡ ಈ ಒಂದು ಅದ್ಭುತವಾದ ಔಷಧಿಯನ್ನು ನೀವು ಬಳಸ್ಬೋದು ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ತಿಳಿಸ್ಬೋದು ಸ್ನೇಹಿತರೆ. ಮತ್ತು ಅನೇಕ ಕಠಿಣ ಸಮಸ್ಯೆಗಳಿಗೆ ತೋಟದ ಗುಡದಳ್ಳಿನಲ್ಲಿ ಗಿಡಮೂಲಿಕೆಗಳಿಂದ ತಯಾರಿಸಿದ ಯಾವುದೇ ಅಡ್ಡ ಪರಿಣಾಮಗಳಿಂದ ಔಷಧಿಯನ್ನು ಕೊಡ್ತೀವಿ. ನಿಮಗೆ ಸಮಸ್ಯೆ ಇದ್ದರೆ ದಯಮಾಡಿ ಇಲ್ಲಿ ಸಂಪರ್ಕಿಸಿ. ಮತ್ತು ಅನೇಕ ವಿಡಿಯೋಗಳ ಜೊತೆಯಲ್ಲಿ ಬರ್ತೀನಿ. ಅಲ್ಲಿವರೆಗೂ ವಾಚ್ ಮಾಡ್ತಾಯಿರಿ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮುಂದೆ ಈ ಚಾನಲ್ನ. ನಮಸ್ಕಾರ ಸ್ನೇಹಿತರೆ.